ಪುರಿ ಜಗನ್ನಾಥ ಮಂದಿರದ ವಿಸ್ಮಯಗಳನ್ನು ನೋಡೋದಾದ್ರೆ ಇಲ್ಲಿ ಈಗಲೂ ಶ್ರೀಕೃಷ್ಣನ ಹೃದಯವಿದೆ ಹಾಗೂ ಅದು ಈಗಲೂ ಮಿಡಿಯುತ್ತದೆ ಅಂತ ಹೇಳಲಾಗುತ್ತೆ. ಈ ದೇವಾಲಯದ ಮೇಲಿರುವ ಧ್ವಜವನ್ನ ಪ್ರತಿಯೊಂದು ದಿನವೂ ಬದಲಾಯಿಸಲಾಗುತ್ತದೆ. ಏನಾದರೂ ಬದಲಿಸದಿದ್ದರೆ 15 ವರ್ಷಗಳ ಕಾಲ ದೇವಾಲಯವನ್ನು ಮುಚ್ಚಬೇಕೆಂದು ಪ್ರತೀತಿ ಇದೆ. ಹಾಗೂ ಈ ಧ್ವಜ ಗಾಳಿ ಬೀಸುವ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತದೆ. ಈ ದೇವಾಲಯದ ಮೇಲಿರುವ ಸುದರ್ಶನ ಚಕ್ರವು ಬರೋಬ್ಬರಿ 1 ಟನ್ ತೂಕ ಹಾಗೂ 20 ಅಡಿ ಎತ್ತರವಿದ್ದು ಊರಿನ ಯಾವುದೇ ಭಾಗದಲ್ಲಿ ನಿಂತು ನೋಡಿದ್ರೂ ಕಾಣಿಸುತ್ತೆ ಹಾಗೂ ನಮ್ಮೆಡೆಯೇ ಮುಖ ಮಾಡಿರುವಂತೆ ಕಾಣುತ್ತೆ. ಸೂರ್ಯನ ಬೆಳಕಿಗೆ ಪ್ರತಿಯೊಂದು ವಸ್ತುವಿನ ನೆರಳು ಕಾಣಲೇಬೇಕು. ಆದ್ರೆ ಈ ದೇವಾಲಯದ ನೆರಳನ್ನ ಎಂದಿಗೂ ಕಾಣಲು ಸಾಧ್ಯವೇ ಇಲ್ಲ. ದೇವಾಲಯದ ಮೇಲೆ ಯಾವುದೇ ಪಕ್ಷಿಗಳು, ವಿಮಾನಗಳು ಹಾರಾಡೋದಿಲ್ಲ ಹಾಗೂ ಪಕ್ಷಿಗಳು ಆ ದೇವಾಲಯದ ಮೇಲೆ ಕುಳಿತುಕೊಳ್ಳೋದು ಇಲ್ಲ. ಸಮುದ್ರದ ಬಳಿಯೇ ಇರುವ ಈ ದೇವಾಲಯದ ಮುಖ್ಯ ದ್ವಾರದಿಂದ ಒಳಗೆ ಹೋದರೆ ಸಮುದ್ರದ ಅಲೆಗಳ ಸದ್ದು ಕೇಳೋದಿಲ್ಲ ಮತ್ತು ಹೊರ ಬಂದಾಗ ಅಲೆಗಳ ಸದ್ದು ಕೇಳುತ್ತೆ. ಈ ದೇವಾಲಯದಲ್ಲಿ ಪ್ರಸಾದ ತಯಾರಿಕೆಗೆ 7 ಮಡಿಕೆಗಳನ್ನ ಒಂದರ ಮೇಲೊಂದರಂತೆ ಜೋಡಿಸಿ ಬೇಯಿಸಲಾಗುತ್ತದೆ. ವಿಶೇಷವೆಂದರೆ ತುತ್ತ ತುದಿಯಲ್ಲಿರುವ ಮಡಿಕೆಯಲ್ಲಿರುವ ಪ್ರಸಾದ ಮೊದಲು ಬೇಯುತ್ತದೆ. ಪ್ರತಿದಿನ ಲಕ್ಷಾನುಗಟ್ಟಲೆ ಭಕ್ತರು ಬಂದರೂ ಇಲ್ಲಿ ತಯಾರಾಗುವ ಪ್ರಸಾದ ಎಂದಿಗೂ ವ್ಯರ್ಥವಾಗುವುದೇ ಇಲ್ಲ ಹಾಗೂ ಎಂದಿಗೂ ಕಡಿಮೆಯಾಗುವುದಿಲ್ಲ. ಪ್ರಕೃತಿ ನಿಯಮದಲ್ಲಿ ಬೆಳಗ್ಗಿನ ವೇಳೆ ಗಾಳಿ ಸಮುದ್ರದಿಂದ ಭೂಮಿಯೆಡೆಗೆ ಹಾಗೂ ರಾತ್ರಿಯಲ್ಲಿ ಭೂಮಿಯಿಂದ ಸಮುದ್ರದೆಡೆಗೆ ಬೀಸಿದರೆ ಪುರಿಯಲ್ಲಿ ಈ ನಿಯಮ ವಿರುದ್ಧವಾಗಿ ನಡೆಯುತ್ತದೆ. ಏನೇ ಹೇಳಿ, ವಿಜ್ಞಾನದಿಂದಲೂ ವಿವರಣೆ ಇಲ್ಲದ ಸಂಗತಿಗಳು ಈ ದೇವಾಲಯದಲ್ಲಿ ನಡೆಯುತ್ತದೆ ಎಂದರೆ ಅದು ಭಗವಂತನಿಂದಲೇ ಸಾಧ್ಯ ಅಂತಾರೆ ಭಕ್ತರು.